ಹಾಯ್ ಎಲ್ರಿಗೂ, welcome back to my channel. Lalitha Ravindranath ಅವರು sleeves ಕಟ್ಟಿಂಗ್ನ ಸ್ವಲ್ಪ ನಿಧಾನವಾಗಿ ತೋರಿಸ್ಕೊಡಿ ಅಂತ ಕೇಳಿದರು. ಅವರಿಗೋಸ್ಕರ ಮತ್ತು ನನ್ನ ವ್ಯೂವರ್ಸ್ಗೋಸ್ಕರ ಇವತ್ತಿನ ವಿಡಿಯೋಲಿ ನಾನು sleeves ಕಟ್ಟಿಂಗ್ನ ತೋರಿಸ್ಕೊಡ್ತಿದ್ದೀನಿ. ಇಲ್ಲಿ ನೋಡಿ, ಲೈನಿಂಗ್ನ ನಾನು ಸ್ಲೀವ್ಸ್ಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಾಲ್ಕು ಲೇಯರ್ ಇದೆ. sleeves ಕಟ್ ಮಾಡೋಕ್ಕೆ ನಾಲ್ಕು ಲೇಯರ್ ಬರೋ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೇಕಲ್ವ, ಅದಕ್ಕೆ ನಾಲ್ಕು ಲೇಯರ್ ಬರೋ ಥರ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಪೂರ್ತಿ ಫೋಲ್ಡ್ ಆಗಿರೋ ಸೈಡ್ ಮೇಲೆ ಬರಬೇಕು, ಓಪನ್ ಇರೋ ಸೈಡ್ ಕೆಳಗಡೆ ಬರಬೇಕು. ಈ ಥರ ಇದೆಯಾ ಅಂತ ನೋಡಿಕೊಂಡು ಬಟ್ಟೆನ ಕರೆಕ್ಟಾಗಿ ಇಟ್ಕೊಳ್ಳಿ. ಈ ಕಡೆ ಸೈಡ್ ನೋಡ್ತಿರ್ಬೋದು ನೀವು, ನಾಲ್ಕು ಲೇಯರ್ ಒಂದೇ ಸಮ ಇಲ್ಲ, ಹೆಚ್ಚು ಕಡಿಮೆ ಇದೆ ಅಲ್ವಾ. ಇದನ್ನು ಸಮ ಮಾಡ್ಕೊಳ್ಳೋಕ್ಕೋಸ್ಕರ ಅಂತ ನಾನೊಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಒಂದು ಸ್ಟ್ರೇಟ್ ಲೈನ್ನ ಎಳ್ಕೊಂಡು ಕಟ್ ಮಾಡ್ಕೋತೀನಿ. ವೆದರ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ನೆಗಡಿ ಆಗಿಬಿಟ್ಟು ವಾಯ್ಸ್ ಚೇಂಜ್ ಆಗಿದೆ, ಅಡ್ಜಸ್ಟ್ ಮಾಡ್ಕೋತೀರಾ ಅನ್ಕೋತೀನಿ. ನೋಡಿ, ಈ ಕಡೆ ಸೈಡು ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಈಗ ನಾಲ್ಕು ಲೇಯರ್ಗಳು ಒಂದೇ ಸಮ ಬಂತು. sleeves ಲೆಂತ್ ಟೋಟಲ್ ಲೆಂತ್ ಎಂಟು ಇಂಚ್ ಬೇಕು. ಇವರು ಅಳತೆ ಬ್ಲೌಸಲ್ಲಿ ಶಾರ್ಟ್ sleeves ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅಳತೆ ಶಾರ್ಟ್ sleeves ಇದೆ, ಸ್ವಲ್ಪ ಉದ್ದ ಇಡೋಕೆ ಹೇಳಿದ್ರು, ಅದರಿಂದ ನಾನು ಎಂಟು ಇಂಚ್ ಇಡ್ತಾ ಇದ್ದೀನಿ. ಎಂಟು ಇಂಚ್ಗೆ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಒಂದು ಇಂಚನ್ನ ಸೇರಿಸ್ಬೇಕು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಂತ. ಈ ಕಡೆ ನೋಡಿ, ನಾನು ಇನ್ನು ಸ್ವಲ್ಪ ನೀಟಾಗಿ ಹೇಳ್ಕೊಡ್ತೀನಿ. Sleeves ನಾವು ಈ ರೀತಿ ಬರೋ ಥರ ಕಟ್ ಮಾಡ್ಕೊಳ್ಳೋದು. ಈ ಕಡೆ ಇಲ್ಲಿ sleeves ರೌಂಡ್ ಬರುತ್ತೆ. sleeves ರೌಂಡ್ಗೆ ನೀವು ಹೆಮ್ಮಿಂಗ್ ಮಾಡ್ತೀನಿ ಅಂತಂದರೆ ಈ ಕಡೆ ಸ್ಟಿಚಿಂಗ್ ಮಾರ್ಜಿನ್ನ ಒಂದು ಕಾಲು ಇಂಚ್ ತಗೊಳ್ಳಿ, ಇಲ್ಲ ಅಂದರೆ ಅರ್ಧ ಇಂಚ್ ತಗೊಂಡ್ರೆ ಸಾಕಾಗುತ್ತೆ. ನಾನು ಹೆಮ್ಮಿಂಗ್ ಮಾಡ್ತಾ ಇಲ್ಲ, ಆದ್ದರಿಂದ ಅರ್ಧ ಇಂಚ್ನ ಸ್ಟಿಚಿಂಗ್ ಮಾರ್ಜಿನ್ ತಗೋತೀನಿ. ಇಲ್ಲಿ ನೋಡಿ, ಅರ್ಧ ಇಂಚ್ಗೆ ಒಂದು ಸ್ಟ್ರೇಟ್ ಲೈನ್ ಹೇಳ್ಕೊಡ್ತೀನಿ. ಇಲ್ಲಿಂದ ತೋಳಿನ ಉದ್ದ ಮಾರ್ಕ್ ಮಾಡ್ಕೊಳ್ಳೋಣ. ತೋಳಿನ ಉದ್ದ ರೆಡಿ ನಮಗೆ ಎಂಟು ಇಂಚ್ ಬೇಕಲ್ವಾ, ಎಂಟು ಇಂಚ್ಗೆ ಈ ಕಡೆ ಅರ್ಧ ಇಂಚ್ ಮಾತ್ರ ಸ್ಟಿಚಿಂಗ್ ಮಾರ್ಜಿನ ಸೇರಿಸ್ಬೇಕು. ಯಾಕಂದರೆ ನಾವಿಲ್ಲಿ ಸ್ಲೀವ್ಸ್ನ ಬ್ಲೌಸ್ಗೆ ಅಟ್ಯಾಚ್ ಮಾಡ್ತೀವಲ್ವ, ಇಲ್ಲಿ ಅರ್ಧ ಇಂಚು ಇದು ಒಳಗಡೆ ಇನ್ನಾಗುತ್ತೆ ನಾವು ಸ್ಟಿಚಿಂಗ್ ಮಾಡಿದಾಗ. ಆದ್ದರಿಂದ ಈ ಕಡೆ ಅರ್ಧ ಇಂಚ್ ಮಾತ್ರ ಸೇ ಸ್ಟಿಚಿಂಗ್ ಮಾರ್ಜಿನ್ ತೊಗೊಂಡ್ರೆ ಸಾಕು. ಈ ಕಡೆ ಮಾತ್ರ ಹೆಮ್ಮಿಂಗ್ ಮಾಡಿದ್ರೆ ಒಂದು ಕಾಲು ಇಂಚ್ ತೊಗೊಳ್ಳಿ, ಇಲ್ಲ ಅಂದರೆ ಅರ್ಧ ಇಂಚ್ ತೊಗೊಳ್ಳಿ ಸಾಕು. ಟೋಟಲಾಗಿ ಎಂಟು ಇಂಚ್ ತೋಳಿನ ಉದ್ದಕ್ಕೆ ನಾನಿಲ್ಲಿ ಒಂದು ಇಂಚ್ನ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಒಂಬತ್ತು ಇಂಚ್ ತೊಗೊತಾ ಇದ್ದೀನಿ. ಇದಿಷ್ಟು ಎಕ್ಸ್ಟ್ರಾ ಬಟ್ಟೆ, ಕನ್ಫ್ಯೂಸ್ ಆಗೋದು ಬೇಡ, ಇದನ್ನು ಕಟ್ ಮಾಡಿ ತೆಗೆದ್ಬಿಡ್ತೀನಿ.
ಟೋಟಲಾಗಿ ನಿಮಗೆ ಹೇಳಬೇಕಂದ್ರೆ ಹೆಮ್ಮಿಂಗ್ ಮಾಡಿದ್ರೆ ನೀವು ತೋಳಿನ ಉದ್ದ ಎಷ್ಟಿರುತ್ತೆ ಅದಕ್ಕೆ ಈ ಕಡೆ ಒಂದು ಕಾಲು ಈ ಕಡೆ ಅರ್ಧ ಇಂಚ್ ಸೇರಿಸಿ ಒಂದು ಮುಕ್ಕಾಲು ಇಂಚನ್ನ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ತಗೊಳ್ಳಿ. ಅಂದರೆ ಎಂಟಕ್ಕೆ ಒಂದು ಮುಕ್ಕಾಲನ್ನ ಸೇರಿಸಿ ಅಂದರೆ ಒಂಬತ್ತು ಮುಕ್ಕಾಲು ಅಗಲ ತಗೊಳ್ಳಿ. ಹೆಮ್ಮಿಂಗ್ ಮಾಡಲ್ಲ ಅಂದರೆ ತೋಳಿನ ಉದ್ದಕ್ಕೆ ಒಂದು ಇಂಚ್ ಮಾತ್ರ ಸೇರಿಸಿ, ಈ ಕಡೆ ಅರ್ಧ ಇಂಚ್ ಈ ಕಡೆ ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ಗೆ ಹೋಗುತ್ತೆ. ಇದಿಷ್ಟು ಅರ್ಥ ಆಯಿತು ಅನ್ಕೋತೀನಿ. ಈಗ ಎಂಟು ಇಂಚ್ sleeves ಉದ್ದಕ್ಕೆ ಡೌನಿಂಗ್ ಎಷ್ಟು ತಗೊಳ್ಳೋಣ ಅಂತ ನೋಡೋಣ. ಎಂಟು ಇಂಚ್ ಉದ್ದಕ್ಕೆಲ್ಲ ಮೂರು ಕಾಲು, ಮೂರಿಂದ ಮೂರು ಕಾಲು ಇಂಚ್ ತನಕ ಡೌನಿಂಗ್ನ ಕೊಡ್ಬೋದು. ನಾನಿಲ್ಲಿ ಮೂರು ಕಾಲು ಇಂಚನ್ನ ಕೊಡ್ತಾ ಇದ್ದೀನಿ. ಡೌನಿಂಗ್ ಮೂರು ಕಾಲು ಇಂಚ್ ಕೊಟ್ಟು ಲೈನ್ ಹಾಕೋತೀನಿ. ಈಗ ಆರ್ಮೋಲ್ ಅಳತೆ ಬ್ಲೌಸಲ್ಲಿ ಆರ್ಮೋಲ್ ಅಂದರೆ ಈ ಮೆಷರ್ಮೆಂಟ್ ಇಲ್ಲಿ ನೋಡಿ, ಇಲ್ಲಿ ಶೋಲ್ಡರ್ ಇದೆ ಅಲ್ವಾ, ಇಲ್ಲಿಂದ ಈ ಜಾಯಿಂಟ್ ತನಕ ಎಷ್ಟಿದೆ ಅಂತ ನೋಡ್ಕೋಬೇಕು. ಇದನ್ನು ಆರ್ಮೋಲ್ ಅಂತ ಕರಿತೀವಿ. ಆರ್ಮೋಲ್ ರೌಂಡ್ ಎಷ್ಟು ಬರುತ್ತೆ ಅಂತ ನೋಡೋಣ. ಕರೆಕ್ಟಾಗಿ ಈ ಥರ ಬಟ್ಟೆನೆ ನೀಟಾಗಿ ಸೆಟ್ ಮಾಡಿಕೊಂಡು ಈ ಶೋಲ್ಡರ್ ಜಾಯಿಂಟ್ ಇದೆ ಅಲ್ವಾ, ಇಲ್ಲಿ ಕರೆಕ್ಟಾಗಿ ಫೋಲ್ಡ್ ಆಗಿರಬೇಕು ಮತ್ತು ಈ ಜಾಯಿಂಟ್ ಹತ್ರನೂ ಕರೆಕ್ಟಾಗಿ ಫೋಲ್ಡ್ ಆಗಿರಬೇಕು, ಸಮ ಬರಬೇಕು. ಈ ಥರ ಇಟ್ಕೊಂಡು ಆರ್ಮೋಲ್ ಮೆಷರ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿ ಸ್ಟಿಚ್ ಹಾಕಿದಾರಲ್ವಾ, ಈ ಸ್ಟಿಚ್ಗೆ ಟೇಪ್ನ ಇಟ್ಕೊತ ಮೆಷರ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಏಳು ಕಾಲ್ ಮೇಲೆ ಒಂದು ಪಾಯಿಂಟ್ ಎಕ್ಸ್ಟ್ರಾ ಬರ್ತಾ ಇದೆ. ಏಳು ಕಾಲು ತೊಗೋತೀನಿ ಸಾಕು. ಇದು ಎಂಟೂವರೆ ಚೆಸ್ಟ್ ಮೆಷರ್ಮೆಂಟ್ ಇದೆ, ನಾಲ್ಕು ಭಾಗ ಮಾಡಿದ್ರೆ ಎಂಟೂವರೆ ಚೆಸ್ಟ್ ಮೆಷರ್ಮೆಂಟ್ ಬರುತ್ತೆ. ಇದಕ್ಕೆಲ್ಲ ಏಳು ಕಾಲು ತೊಗೊಂಡ್ರೆ ಸಾಕಾಗುತ್ತೆ. ಫ್ರಂಟ್ ಸೈಡ್ ನೋಡೋಣ. ಕೆಲವು ಬ್ಲೌಸಲ್ಲಿ, ಅಳತೆ ಬ್ಲೌಸಲ್ಲಿ ಏನಾಗುತ್ತೆ, ಫ್ರಂಟ್ ಜಾಸ್ತಿ ಇರುತ್ತೆ ಅಥವಾ ಬ್ಯಾಕ್ ಕಮ್ಮಿ ಇರುತ್ತೆ, ಅಥವಾ ಬ್ಯಾಕ್ ಜಾಸ್ತಿ ಇರುತ್ತೆ ಫ್ರಂಟ್ ಕಡಿಮೆ ಇರುತ್ತೆ. ಆದ್ದರಿಂದ ನಾವೆರಡೂ ಸೈಡ್ನೂ ಮೆಷರ್ ಮಾಡಿ ನೋಡಿಕೊಂಡ್ರೆ ಕರೆಕ್ಟಾಗಿ ಆರ್ಮೋಲ್ ರೌಂಡ್ ಎಷ್ಟು ಬರುತ್ತೆ ಅಂತ ಸಿಗುತ್ತೆ. ಸೊ ನಾನು ಫ್ರಂಟ್ ಸೈಡ್ ಕೂಡ ಮೆಷರ್ ಮಾಡ್ಕೋತೀನಿ. ಫ್ರಂಟ್ ಸೈಡ್ ಕೂಡ ಅದೇ ರೀತಿ ನಾವು ಆರ್ಮೋಲ್ ಮೆಷರ್ ಮಾಡ್ಕೋಬೇಕು. ಇಲ್ಲೂ ನೋಡಿ ನಮ್ಗೆ ಏಳು ಕಾಲು ಇಂಚ್ ಸಿಗ್ತಾ ಇದೆ ಕರೆಕ್ಟಾಗಿ. ಇವ್ರದ್ದು ಫ್ರಂಟು ಮತ್ತು ಬ್ಯಾಕ್ ಎರಡು ಒಂದೇ ಸಮ ಇದೆ, ಏನೂ ಹೆಚ್ಚು ಕಡಿಮೆ ಇಲ್ಲ. ಸೊ ಏಳು ಕಾಲು ಇಂಚನ್ನ ಆರ್ಮೋಲ್ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಮೇಲ್ಗಡೆಯಿಂದ ಒಂದೆರಡು ಇಂಚ್ ತನಕ ನಾವು ಯಾವುದೇ ಶೇಪ್ನೂ ತೆಗಿಬಾರ್ದು. ಎರಡು ಇಂಚ್ಕೊಂದು ಮಾರ್ಕ್ ಮಾಡ್ಕೋತೀನಿ ಮತ್ತು ಒಂದೂವರೆ ಇಂಚ್ಕೊಂದು ಮಾರ್ಕ್ ಮಾಡ್ಕೋತೀನಿ. ಓಕೆನಾ? ಫಸ್ಟ್ ಇಲ್ಲಿ ಒಂದೂವರೆ ಇಂಚ್ಕೊಂದು ಎರಡು ಇಂಚ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಈ ಎಡ್ಜಿಂದ ಈ ಎಡ್ಜಿಂದ ಆರ್ಮೋಲ್ ಮೆಷರ್ ಮಾಡ್ಕೊಂಡ್ವಲ್ವ ಈಗ, ಅದನ್ನು ಈ ಲೈನ್ಗೆ ಮಾರ್ಕ್ ಹಾಕಬೇಕು. ನಾವು ಆರ್ಮೋಲ್ ಮೆಷರ್ಮೆಂಟ್ ಮಾಡಿಕೊಂಡಾಗ ನಮಗೆ ಏಳು ಇಂಚ್ ಏಳು ಕಾಲು ಇಂಚ್ ಬಂತಲ್ವಾ, ಆದರೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳುವಾಗ ಒಂದು ಕಾಲು ಇಂಚನ್ನ ಕಡಿಮೆ ಮಾಡಿ ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ನಾವಿಲ್ಲಿ ಶೇಪ್ ತೆಗಿತೀವಲ್ವ, ಶೇಪ್ ತೆಗೆದಾಗ ಕಾಲು ಇಂಚ್ ಜಾಸ್ತಿ ಹೆಚ್ಚು ಕಡಿಮೆ ಬರ್ಬೋದು. ಆದ್ದರಿಂದ ಮಾರ್ಕ್ ಹಾಕೋ ಹಾಕ್ಕೊಳ್ಳುವಾಗಲೇ ಕಾಲು ಇಂಚನ್ನ ಕಡಿಮೆ ಮಾಡಿ ಮಾರ್ಕ್ ಹಾಕ್ಕೊಂಡ್ರೆ ಶೇಪ್ ತೆಗೆದಾಗ ನಮಗೆ ಸರಿ ಹೋಗುತ್ತೆ. ಇಲ್ಲಿ ನೋಡಿ, ಈ ಪಾಯಿಂಟಿಂದ ನಾನು ಇಲ್ಲಿ ಏಳು ಕಾಲು ಇಂಚ್ ಆರ್ಮೋಲ್ ಅಂದರೆ ಅದರಲ್ಲಿ ಕಾಲು ಇಂಚನ್ನ ಕಡಿಮೆ ಮಾಡಿ ಏಳು ಇಂಚ್ಗೆ ಮಾರ್ಕ್ ಹಾಕೋತೀನಿ. ಮತ್ತು ಈ ಕಡೆ ಅವರು ಅಳತೆ ಬ್ಲೌಸು ನಮಗೆ ಶಾರ್ಟ್ ಸ್ಲೀವ್ ಕೊಟ್ಟಿದ್ದಾರಲ್ವ, ಆದ್ದರಿಂದ ಒಂದು ಅಂದಾಜು ಮೇಲೆ ನಾನು ಆರ್ಮೋಲ್ ಈ ಕಡೆ ಸೈಡ್ ಅಂದರೆ sleeves ರೌಂಡ್ ಬರುತ್ತಲ್ಲ ಈ ಕಡೆ, ಇದನ್ನು ಒಂದು ಅಂದಾಜು ಮೇಲೆ ನಾಲ್ಕು ಮುಕ್ಕಾಲು ಇಂಚ್ ಕೊಟ್ಟಿರ್ತೀನಿ. ಸ್ಟಿಚ್ ಮಾಡಿದ್ಮೇಲೆ ಅವ್ರಿಗೆ ಹಾಕ್ಸಿ ನೋಡಿ, ಲೂಸ್ ಅಥವಾ ಟೈಟ್ ಆದರೂ ಆಯಿತು ಅಂದರೆ ನಾನು ಅವ್ರಿಗೆ ಸರಿ ಮಾಡಿಕೊಡ್ತೀನಿ. ಈಗ ಸದ್ಯಕ್ಕೆ ಈ ಕಡೆ ಸೈಡ್ ನಾವು ನಾಲ್ಕು ಮುಕ್ಕಾಲು ಇಂಚನ್ನ ತೊಗೊಳ್ಳೋಣ. ಮತ್ತು ಮಾರ್ಜಿನ್ಗೋಸ್ಕರ ಒಳಗಡೆ ಮಾರ್ಜಿನ್ ಅಂದರೆ ಈ ಥರ ಟೈಟ್ ಆದರೆ ಬಿಚ್ಕೊಳ್ಳೋಕ್ಕೆ ಅಂತ ಬಟ್ಟೆ ಕೊಟ್ಟಿರ್ತಾರಲ್ವ, ಇದನ್ನು ಮಾರ್ಜಿನ್ ಅಂತ ಕರಿತೀವಿ. ಈ ಮಾರ್ಜಿನ್ಗೋಸ್ಕರ ನಾನು ಒಂದು ಮುಕ್ಕಾಲು ಇಂಚನ್ನ ತಗೋತಾ ಇದ್ದೀನಿ. ಇಲ್ಲೂ ಒಂದು ಒಂದು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡಿದೆ, ಮತ್ತು ಇಲ್ಲೂ ಒಂದು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡಿದೆ. ಈಗ ನಾವು ಶೇಪ್ ತೆಗೆಯೋಣ. ಶೇಪ್ ತೆಗಿಯೋಕ್ಕೂ ಮುಂಚೆ ಇಲ್ಲಿ ನೋಡಿ, ಒಂದೂವರೆ ಇಂಚ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ವ, ಈ ಮಾರ್ಕಿಂದ ಆರ್ಮೋಲ್ ರೌಂಡ್ ಮಾರ್ಕ್ ಮಾಡ್ಕೊಂಡ್ವಲ್ವ, ಇಲ್ಲಿಗೆ ನೋಡಿ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಐದು ಮುಕ್ಕಾಲು ಇಂಚ್ ಬರ್ತಾ ಇದೆ. ಈ ಐದು ಮುಕ್ಕಾಲು ಇಂಚನ್ನ ಅರ್ಧ ಮಾಡೋಣ ಅಂದರೆ ನಮಗೆ ಮೂರು ಮೂರು ಇಂಚ್ಗಿಂತ ಒಂದು ಪಾಯಿಂಟ್ ಕಡಿಮೆ ಬರುತ್ತೆ. ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡ್ವಲ್ಲ, ಆ ಮಾರ್ಕ್ ತಗೋತಾ ಇದ್ದೀನಿ ನಾನು, ಎರಡು ಇಂಚ್ ತಗೋತಾ ಇಲ್ಲ, ಒಂದೂವರೆ ಇಂಚ್ದು. ಈ ಮಾರ್ಕ್ಗಿಂದ ಇಲ್ಲಿಗಿಟ್ಟು ಐದು ಮುಕ್ಕಾಲಲ್ಲಿ ಅರ್ಧ ಅಂದರೆ ಮೂರು ಪಾಯಿಂಟ್ಗಿಂತ ಒಂದು ಪಾಯಿಂಟ್ ಕಡಿಮೆ, ಇಲ್ಲಿಗೆ ಮಾರ್ಕ್ ಮಾಡ್ಕೋತೀನಿ. ಇದು ಸೆಂಟರ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡೋಣ. ಈಗ ಶೇಪ್ ತೆಗಿಬೇಕು. ಈ ಒಂದು ಲೈನ್ ಹಾಕ್ಕೊಬಿಡ್ತೀನಿ ನೋಡಿ, ಇಲ್ಲಿಂದ ಇಲ್ಲಿಗೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಲೈನ್ ಹಾಕೊಂಡ್ವಲ್ಲ, ಈಗ ಇಲ್ಲಿಂದ ಒಂದು ಕಾಲು ಇಂಚಷ್ಟು ಒಂದು ಕಾಲು ಇಂಚಷ್ಟು ಸೆಂಟರ್ ಮಾರ್ಕ್ ತನಕ ಶೇಪ್ನ ಈ ರೀತಿ ಒಳಗಡೆ ಆಗೋ ಥರ ತೆಗೀರಿ. ಸ್ವಲ್ಪ ಒಳಗಡೆ ಬರಲಿ, ಒಂಚೂರು ಜಾಸ್ತಿ ಬೇಡ, ಒಂಚೂರು ಒಂದು ಕಾಲು ಇಂಚಷ್ಟು ಒಳಗಡೆ ಬರಲಿ. ಮತ್ತು ಈಗ ನಾನು ಫಸ್ಟು ತೆಗಿತಾ ಇರೋದು ಬ್ಯಾಕ್ ಶೇಪ್ ಆಯಿತಾ. ಬ್ಯಾಕ್ ಶೇಪ್ ಆಗಿರೋದ್ರಿಂದ ಈ ಅರ್ಧದಿಂದ ನಾನು ಇಲ್ಲಿ ಎರಡು ಇಂಚ್ಗೆ ಮಾರ್ಕ್ ಮಾಡಿದ್ದೀನಲ್ವ, ಈ ಪಾಯಿಂಟ್ನ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿಂದ ಈ ಲೈನಿಂದ ಈ ಕಡೆಗೆ ತೆಗಿಬೇಕು ಶೇಪ್ನ. ನೋಡಿ ಈ ಥರ.
ಈ ಶೇಪ್ನ ನಾನು ಎರಡು ಇಂಚ್ಗೆ ಜಾಯಿನ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಈಗ ಫ್ರಂಟ್ ಶೇಪ್ ತೆಗೆಯೋಣ. ಫ್ರಂಟ್ ಶೇಪು ಸೇಮ್ ನಾವು ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ವ, ಇಲ್ಲಿಂದ ಒಂದು ಅರ್ಧ ಇಂಚಷ್ಟು ಒಳಗಡೆಗೆ ಮಾರ್ಕ್ ಮಾಡ್ಕೊಳ್ಳೋಣ. ಈ ರೀತಿ ಈ ಸೆಂಟರ್ ಮಾರ್ಕಿಂದ ಅರ್ಧ ಇಂಚ್ ಮೇಲ್ಗಡೆಗೆ ಮಾರ್ಕ್ ಮಾಡಿಕೊಂಡು ಈ ಶೇಪಿಂದ ಈ ಅರ್ಧ ಇಂಚನ್ನ ಈ ರೀತಿ ಸೇಮ್ ಇಲ್ಲಿ ಶೇಪ್ ತೆಗ್ದಿದ್ದೀವಲ್ವ, ಇದೇ ರೀತಿ ಇಲ್ಲೂ ತೆಗಿಬೇಕು. ಆದರೆ ಈ ಈ ಅರ್ಧದಿಂದ ನಾವು ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡ್ವಲ್ಲ, ಆ ಪಾಯಿಂಟ್ನ ಜಾಯಿಂಟ್ ಮಾಡ್ಕೊಳ್ಳೋಣ ಇಲ್ಲಿಂದ. ನೋಡಿ ಈ ರೀತಿ. ಈಗ ಆರ್ಮೋಲ್ ರೌಂಡ್ ಆರ್ಮೋಲ್ ರೌಂಡು ಮತ್ತು sleeves ರೌಂಡ್ ಎರಡನ್ನೂ ಜಾಯಿನ್ ಮಾಡಿಕೊಂಡು ಮಾರ್ಜಿನ್ ಮಾರ್ಕ್ಗಳನ್ನು ಕೂಡ ಜಾಯಿನ್ ಮಾಡ್ಕೊತೀನಿ. ಮತ್ತು ಈ ಆರ್ಮೋಲ್ ರೌಂಡಿಂದ ಈ ಮಾರ್ಜಿನ್ ಬರುತ್ತಲ್ವ, ಇಲ್ಲಿಂದ ಒಂದು ಕಾಲು ಇಂಚಷ್ಟು ಶೇಪ್ ಕೊಡೋಣ. ಒಂದು ಕಾಲು ಇಂಚಷ್ಟು ಕೆಳಗಡೆಗೆ ಈ ರೀತಿ ಒಳಗಡೆ ಆದಂಗೆ ತಗೋತೀನಿ. ಇಷ್ಟೇ sleeves ಕಟ್ಟಿಂಗ್ ಮಾಡೋದು ತುಂಬ ಈಸಿ ಇರುತ್ತೆ. ಆದರೆ ಬಿಗಿನರ್ಸ್ಗಳಿಗೆ ಶೇಪ್ ತೆಗೆಯುವಾಗ ಒಂದು ಸ್ವಲ್ಪ ಹಿಂಸೆ ಅನಿಸ್ಬೋದು, ಅರ್ಥ ಆಗಿದೆ ಅನ್ಕೋತೀನಿ. ಶೇಪ್ ತೆಗ್ದಾಯ್ತಲ್ವ, ಶೇಪ್ ತೆಗೆದ್ಮೇಲೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳೋದೇ ಮರ್ತುಬಿಟ್ಟೆ ನಾನು. ಶೇಪ್ ತೆಗೆದ್ಮೇಲೆ ಆರ್ಮೋಲ್ ರೌಂಡ್ ಎಷ್ಟಿತ್ತು ಅಷ್ಟನ್ನು ಮೆಷರ್ ಮಾಡಿ ಒಂದು ಸಲ ಚೆಕ್ ಮಾಡ್ಕೋಬೇಕು. ಈ ರೀತಿ ಒಂದು ಅರ್ಧ ಇಂಚಷ್ಟು ಗ್ಯಾಪ್ನ ಕೊಡಿ, ಯಾಕಂದರೆ ನಾವು ಅರ್ಧ ಇಂಚ್ ಬಿಟ್ಟು ನಾವು ಸ್ಟಿಚ್ ಹಾಕೋದಲ್ವ sleeves ಜಾಯಿಂಟ್ ಮಾಡುವಾಗ, ಆದ್ದರಿಂದ ಒಂದು ಅರ್ಧ ಇಂಚಷ್ಟು ಗ್ಯಾಪ್ ಕೊಟ್ಟು ಫಸ್ಟು ಬ್ಯಾಕ್ ಶೇಪ್ಗೆ ಇಲ್ಲಿ ತನಕ ಏಳು ಏಳು ಕಾಲು ಇಂಚ್ ಬರುತ್ತಾ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಈ ರೀತಿ ಒಂದು ಅರ್ಧ ಅರ್ಧ ಇಂಚಷ್ಟು ಬಿಟ್ಟು ಬಿಟ್ಟು ಟೇಪ್ನ ಹಿಡಿತಾ ಹೋಗಿ. ನೋಡಿ ಕರೆಕ್ಟಾಗಿ ಇಲ್ಲಿ ನಾನು ಲೈನ್ ಹಾಕಿದ್ದೀನಲ್ವಾ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿಗೆ ಕರೆಕ್ಟಾಗಿ ಏಳು ಕಾಲು ಇಂಚ್ ಬಂತು. ನಾನು ಆಗಲೇ ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟಾಗಿ ಮಾರ್ಕ್ ಮಾಡ್ಕೊಳ್ಳುವಾಗ ಕಾಲು ಇಂಚನ್ನ ಕಡಿಮೆ ಮಾಡಿ ಏಳು ಇಂಚ್ ತೊಗೊಳ್ಳಿ ಅಂತ ಹೇಳಿದ್ದೆ. ಈಗ ನೋಡಿ ನಾವು ಶೇಪ್ ತೆಗೆದ್ಮೇಲೆ ಆ ಶೇಪ್ಗೆ ನಾವು ಮೆಷರ್ ಮಾಡಿಕೊಂಡಾಗ ಕಾಲು ಇಂಚ್ ಹೆಚ್ಚಿಗೆ, ಅಂದರೆ ನಮಗೆ ಆರ್ಮಲ್ ರೌಂಡ್ ಎಷ್ಟು ಬೇಕು ಅಷ್ಟು ಕರೆಕ್ಟಾಗಿ ಸಿಕ್ತು. ಅಂದರೆ ನಾವು ಶೇಪ್ನ ಕರೆಕ್ಟಾಗಿ ತೆಗೆದಿದ್ದೀವಿ ಅಂತ ಅರ್ಥ. ಈಗ ಅದೇ ರೀತಿ ನಾನು ಫ್ರಂಟ್ ಶೇಪ್ ಕೂಡ ಮೆಷರ್ ಮಾಡ್ಕೋತೀನಿ. ಇಲ್ಲಿ ನೋಡಿ ಈ ರೀತಿ ಸ್ಟ್ರೇಟಾಗಿ ಇಟ್ಕೊಂಡು ಒಂದು ಅರ್ಧ ಅರ್ಧ ಇಂಚಷ್ಟು ಗ್ಯಾಪ್ನ ಕೊಟ್ಟು ಈ ಶೇಪಿಂದ ಈ ಶೇಪಿಂದ ಫ್ರಂಟ್ ಶೇಪಿಂದ ಒಂದು ಅರ್ಧ ಅರ್ಧ ಇಂಚಷ್ಟು ಗ್ಯಾಪ್ನ ಕೊಟ್ಟು ಮೆಷರ್ ಮಾಡ್ಕೊಳ್ಳಿ. ಇಲ್ಲೂ ನೋಡಿ ಕರೆಕ್ಟಾಗಿ ಏಳು ಕಾಲು ಇಂಚೇ ಬಂತು. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಗ್ಯಾಪ್ ಇದೆ, ಇಲ್ಲಿಗೆ ಕರೆಕ್ಟಾಗಿ ಏಳು ಕಾಲು ಇಂಚ್ ಬಂತು. ನಿಮಗೆ ಶೇಪ್ ನೀಟಾಗಿ ಕಾಣಲಿ ಅಂತ ನಾನಿಲ್ಲಿ ಲೈನ್ ಹಾಕಿದ್ನಲ್ಲ ಅದನ್ನು ಅಳಿಸಿದ್ದೀನಿ ನೋಡಿ, ಅಳಿಸಿದ್ದೀನಿ, ಆ ಲೈನ್ ಮಾತ್ರ ಅಳಿಸಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ನಾನು ಇನ್ನೇನು ಚೇಂಜಸ್ ಮಾಡಿಲ್ಲ. ಶೇಪ್ ನೀಟಾಗಿ ಕಾಣ್ತಿದೆ ಅಲ್ವಾ? ಇಷ್ಟೇ sleeves ಕಟ್ಟಿಂಗ್. ನಾನು ಎಕ್ಸ್ಪ್ಲೈನ್ ಮಾಡಿರೋದು ನಿಮ್ಗೆ ಅರ್ಥ ಆಗಿದ್ದೇನೆ ಅಂತ ಅನ್ಕೋತೀನಿ ನಾನು.
ಅರ್ಥ ಆಗಿಲ್ಲ ಯಾವುದಾದ್ರೂ ಪಾಯಿಂಟ್ ಅಂತಂದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ವಿಡಿಯೋ ನೋಡಿಕೊಂಡು ಹಾಗೆ ಹೊಂಟೋಗ್ಬಿಟ್ರೆ ನನಗೆ ಹೇಗೆ ಅರ್ಥ ಆಗಬೇಕಲ್ವ, ನಿಮ್ಗೆ ಅರ್ಥ ಆಗಿದೆಯೋ ಅಥವಾ ಇಷ್ಟ ಆಗಿದೆಯೋ ಇಲ್ವೋ ಅಂತ ನನಗೆ ಗೊತ್ತಾಗಲ್ಲ ಅಲ್ವಾ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನಿಮಗೇನಾದರೂ ಡೌಟ್ ಇತ್ತು ಅಂತಂದರೆ, ಇಲ್ಲಾಂದರೆ ಅರ್ಥ ಆಯಿತು ಅಂತಂದರೆ ನನಗೆ ಅದನ್ನು ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇನ್ನು ನನ್ನ ಚಾನಲಲ್ಲಿ ಇನ್ಯಾವ ಥರ ವೀಡಿಯೋಸ್ ನಿಮಗೆ ಬೇಕಂತ ನನಗೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋಲಿ ನಾನು ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಖಂಡಿತವಾಗ್ಲೂ ನಾನು ವಿಡಿಯೋ ಹಾಕೇ ಹಾಕ್ತೀನಿ. ಮತ್ತು ನಾನು ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ sleeves ಕಟ್ ಮಾಡೋಕ್ಕೆ ಬಟ್ಟೆ ಕಡಿಮೆ ಬಂತು ಅಂದರೆ ಅದನ್ನು ಯಾವ ರೀತಿ ಎಕ್ಸ್ಟ್ರಾ ಬಟ್ಟೆನ ಜಾಯಿಂಟ್ ಮಾಡ್ಕೋಬೇಕು ಅನ್ನೋದನ್ನು ನಾನು ವಿಡಿಯೋ ಮಾಡಿಟ್ಟಿದ್ದೀನಿ. ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ನಂಗೆ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ, ಅದನ್ನು ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಎಕ್ಸ್ಟ್ರಾ ಬಟ್ಟೆ ಜಾಯಿಂಟ್ ಮಾಡ್ಕೊಳ್ಳೋದು ಗೊತ್ತಾಗಿಲ್ಲ ಅಂತಂದರೆ ಆ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಚೆಕ್ ಮಾಡಿ ನನ್ನ ಚಾನಲಲ್ಲಿ.
ನನ್ನ ವಿಡಿಯೋನ ತುಂಬ ಜನ ಏನೋ ನೋಡ್ತಾ ಇದ್ದೀರಾ, ಆದರೆ ಅದರಲ್ಲಿ ಮುಕ್ಕಾಲು ಭಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀರಾ. ನನ್ನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗ್ತಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ? ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದರಿಂದ ನೀವು ಆದಷ್ಟು ಬೇಗ ನನ್ನ ವಿಡಿಯೋನ ನೋಡ್ಬೋದು.
ಫ್ರಂಟ್ ಶೇಪ್ ಕಟ್ ಮಾಡ್ಕೊಳ್ಳುವಾಗ ಎರಡು ಲೇಯರ್ಗಳನ್ನ ಮಾತ್ರ ತಗೊಂಡು ಇನ್ನೆರಡು ಲೇಯರ್ನ ಹಾಗೆ ಬಿಡಬೇಕು. ಎರಡು ಲೇಯರ್ ಮಾತ್ರ ತೊಗೊಂಡಿದ್ದೀನಿ ನಾನಿಲ್ಲಿ. ಎರಡು ಲೇಯರ್ ಮಾತ್ರ ತೊಗೊಂಡು ಫ್ರಂಟ್ ಶೇಪ್ನ ಕಟ್ ಮಾಡ್ಕೋಬೇಕು. ಈ ಶೇಪ್ ಫ್ರಂಟ್ ಶೇಪ್ ಕಟ್ ಮಾಡ್ಕೊಳ್ಳುವಾಗ ಎರಡೆರಡು ಎರಡೆರಡು ಸಲ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಬ್ಯಾಕ್ ಶೇಪ್ನು ನಾವು ಸೇರಿಸಿ ಕಟ್ ಮಾಡ್ಕೊಂಬಿಟ್ರೆ ಸ್ಟಿಚಿಂಗ್ ಮಾಡುವಾಗ ಪ್ರಾಬ್ಲಮ್ ಆಗುತ್ತೆ. ಸೊ ಎರಡು ಲೇಯರ್ ಮಾತ್ರ ಇದೆಯಾ ಅಂತ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಇಲ್ಲಿಂದ ಶೇ ಅದೇ ಶೇಪ್ಗೆ ಕಟ್ ಮಾಡ್ಕೊಳ್ಳಿ.
ಇಷ್ಟೇ ಇವತ್ತಿನ ವಿಡಿಯೋ. ಬೇಗ ಬೇಗ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.